ತಮಿಳು ಸಿನಿಮಾದ ಹಾಸ್ಯ ನಟ ನಿಧನರಾಗಿದ್ದಾರೆ. ಹೌದು, ತಮಿಳು ಸಿನಿಮಾ ಲೋಕವನ್ನು ನಡುಗಿಸಿದ ದುಃಖದ ಸುದ್ದಿ ಇದು. ಜನಪ್ರಿಯ ಹಾಸ್ಯ ನಟ Robo Shankar ಅನಾರೋಗ್ಯದಿಂದ ತಮ್ಮ ನಲವತ್ತಾರನೇ ವಯಸ್ಸಿನಲ್ಲಿ ಅಕಾಲಿಕ ನಿಧನರಾಗಿದ್ದಾರೆ. Robo Shankar ಅವರು ತಮಿಳುನಾಡಿನ ಚಿತ್ರರಂಗದ ಹಾಸ್ಯ ಕಲಾವಿದರಾಗಿದ್ದರು. ಇವರ ಜನನ ದಕ್ಷಿಣ ಭಾರತದ ತಮಿಳುನಾಡಿನ ಮಧುರೆಯಲ್ಲಿ ಜನನವಾಗಿದ್ದು, ಇವರ ಮರಣ ಎರಡ್ ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ಹದಿನೆಂಟರಂದು ಚೆನ್ನೈನಲ್ಲಿ ನಡೆದಿದೆ. ಇವರ ವೃತ್ತಿ ಜೀವನ ಕೂಡ ತುಂಬಾ ಸುಂದರವಾಗಿತ್ತು. ಇವರು ಮೊದಲು ಟೆಲಿವಿಷನ್ ಮೇಲಿನ ಹಾಸ್ಯ ಕಾರ್ಯಕ್ರಮಗಳ ಮೂಲಕ ಜನಪ್ರಿಯತೆ ಪಡೆದರು ಮತ್ತು ತದನಂತರ ಕಲಕಪುವಾದು ಯಾರು ಎಂಬ ಟೆಲಿವಿಷನ್ ಶೋನಲ್ಲಿ ಅವರ ಹಾಸ್ಯ ಕೌಶಲ್ಯ ಮತ್ತು ಮಿಮಿಕ್ರಿ ಪ್ರದರ್ಶನಗಳಿಂದ ಗಮನ ಸೆಳೆದರು. ಮತ್ತು ಚಿತ್ರದ ಕೆಲಸಗಳಲ್ಲಿ ಅವರು ಮುಖ್ಯವಾಗಿ ತಮಿಳು ಭಾಷೆಯಲ್ಲಿ ಚಲನಚಿತ್ರಗಳಲ್ಲಿ ನಟಿಸಿದ್ದರು. ಇವರು ತಮಿಳು ಚಿತ್ರರಂಗದಲ್ಲಿ ದೊಡ್ಡ ಹಾಸ್ಯ ಕಲಾವಿದರಾಗಿದ್ದರು. ಇವರ ಮೊದಲ ಸಿನಿಮಾ ಇಂದ ಕೃತ ತಾನೇ ಹಾಸ್ಯಪಟೈ ಬಾಲಕುಮಾರ ಎಂಬ ಹಾಸ್ಯ ಪಾತ್ರಗಳಲ್ಲಿ ಅಭಿನಯಿಸಿ Robo Shankar ಈ ಚಿತ್ರದ ಮೂಲಕ ಹೆಚ್ಚಿನ ಜನಪ್ರಿಯತೆಯನ್ನು ಪಡೆದುಕೊಂಡಿದ್ದರು. ತದನಂತರ ವಾಯು ಮೂಡಿ ಪೇಸುವಂ ಎಂಬ ಹಾಸ್ಯ ಮತ್ತು ಸಹಾಯಕ ಪಾತ್ರದಲ್ಲಿ ಕೂಡ ನಟಿಸಿದ್ದರು. ತದನಂತರ ಮಾರಿ ಮತ್ತು ಮಾರಿ ಟು ಡ್ಯಾನಿಶ್ ಅಭಿನಯದ ಈ ಚಿತ್ರಗಳಲ್ಲಿ Robo Shankar ಸಹ ಹಾಸ್ಯಭರಿತ ಪಾತ್ರಗಳಲ್ಲಿ ಕಾಣಿಸಿಕೊಂಡರು. ನಂತರ ವಿಶ್ವಾಸಂ, ಪೂಲಿ, ಸಿಂಗಂ ತ್ರೀ ಮತ್ತು ಕೋಬ್ರಾ ದೊಡ್ಡ ತಾರೆಯರೊಂದಿಗೆ ಕೆಲಸ ಮಾಡಿ ಸಹ ಪಾತ್ರಗಳಲ್ಲಿ ದೊಡ್ಡ ಅಭಿನಯಕರಾಗಿ ಹಾಸ್ಯ ಹಾಸ್ಯ ನಟರಾಗಿ ಮಿಂಚಿದ್ದರು. Robo Shankar ಅವರಿಗೆ ಅತಿಯಾದ ಜಠರ ರಕ್ತಸ್ರಾವ ಕೂಡ ಇತ್ತು ಮತ್ತು ಇವರ ಅಂಗಾಂಗಗಳು ತುಂಬಾ ತೊಂದರೆಯಲ್ಲೂ ಇದ್ದವು. ಸೆಪ್ಟೆಂಬರ್ ಹದಿನಾರು ಎರಡ್ ಸಾವಿರದ ಇಪ್ಪತ್ತೈದರಂದು ಸೆಟ್ನಲ್ಲೇ ಕುಸಿದು ಬಿದ್ದಿದ್ದಾರೆ. ತಕ್ಷಣ ಆಸ್ಪತ್ರೆಗೆ ಕೂಡ ದಾಖಲಿಸಲಾಗಿದೆ. ಎರಡು ದಿನದೊಳಗೆ ಅಂದರೆ ಸೆಪ್ಟೆಂಬರ್ ಹದಿನಾರರಂದು ಸಂಜೆ ಅಥವಾ ರಾತ್ರಿ ಅವರ ಶ್ವಾಸಕೋಶಗಳು ಮತ್ತು ಇತರ ಅಂಗಾಂಗಗಳ ಸ್ಥಿತಿ ಇನ್ನಷ್ಟು ತೊಂದರೆಗೊಂಡಿದೆ. ಚಿಕಿತ್ಸೆ ಫಲಕಾರಿಯಾಗದೆ ಕೊನೆಗೆ ಇವರು ಮೃತಪಟ್ಟಿದ್ದಾರೆ. Robo Shankar ಅವರ ಹಾಸ್ಯಭರಿತ ಪಾತ್ರಗಳು, ನಟನೆಯಿಂದ, ಟೆಲಿವಿಷನ್ ಶೋಗಳಿಂದ ತಮಿಳು ಜನರ ಹೃದಯವನ್ನೇ ಗೆದ್ದವರು. ಇವರ ನಿಧನ ಈಗ ತಮಿಳು ಚಿತ್ರರಂಗವನ್ನೇ ಶೋಕವಾಗಿಸಿದೆ. ದೊಡ್ಡ ತಾರೆ ನಟಿಯರು, ನಟರು, ಫ್ಯಾನ್ಸ್ ಮತ್ತು ಚಿತ್ರ ಪ್ರಪಂಚದಲ್ಲಿರುವವರು ಇವರ ಬಗ್ಗೆ ಭಾವಪೂರ್ವಕವಾಗಿ ಸ್ಮರಣೆ ಮಾಡುತ್ತಾ ಇದ್ದಾರೆ. ಈಗ ಇವರ ನಿಧನ ಚಿತ್ರರಂಗಕ್ಕೇನೆ ದೊಡ್ಡ ಹೊಡೆತವಾಗಿದೆ ಮತ್ತು ಇವರ ಫ್ಯಾನ್ಸ್ಗಳಿಗೆ ತುಂಬ ಬೇಸರದ ಸಂಗತಿ ಇದು. ಇವರ ಆತ್ಮಕ್ಕೆ ಶಾಂತಿ ಸಿಗಲಿ.